ಭೂಮಿ ಮೇಲೆ ನಮಗೆ ಗೊತ್ತಿಲ್ಲದ ಸಾಕಷ್ಟು ವಿಚಾರಗಳಿವೆ. ಹಾಗೆ ಅಂಟಾರ್ಟಿಕವು ಅಪರೂಪದ ವಿದ್ಯಮಾನಕ್ಕೆ ಆಗಾಗ ಸಾಕ್ಷಿ ಆಗುತ್ತಲೇ ಇರುತ್ತದೆ. ಭೂಮಿ ಮೇಲಿನ ಅತ್ಯಂತ ಅಸಾಮಾನ್ಯ ಸ್ಥಳಗಳಲ್ಲಿ ಒಂದಾದ ಅಂಟಾರ್ಟಿಕದ ಆಳದಲ್ಲಿ ಹಲವು ವಿಲಕ್ಷಣ ನೈಸರ್ಗಿಕ ಅದ್ಭುತವಿದೆ. ಅಲ್ಲಿನ ಕೆಲವೊಂದು ವಿಸ್ಮಯಗಳು ವಿಜ್ಞಾನಿಗಳ ಸಂಶೋಧನೆಗೂ ನಿಲುಕದ ವಿಚಾರಗಳಿವೆ. ಅಂಥ ಒಂದು ವಿಸ್ಮಯವನ್ನ ನಿಮ್ಮ ಮುಂದೆ ನಾನು ತೆರೆದಿರ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವು ನೀಲಿ ಬಿಳಿ ಜಲಪಾತಗಳನ್ನು ನೋಡಿರ್ತೀರಾ. ಸಾಮಾನ್ಯವಾಗಿ ಎಲ್ಲ ಕಡೆ ಇರೋದು ಅದೇ ಕಲರ್. ಎಲ್ಲರೂ ಬಿಳಿ ಜಲಪಾತ ಅಂದರೆ ನೀರಿನ ಫೋರ್ಸಿಂದ ನಾವು ಬಿಳಿ ಕಲರ್ ಬರುತ್ತೆ, ಸಾಮಾನ್ಯವಾಗಿ ಇರುತ್ತೆ ನೀಲಿ ಥರ ಕಾಣುತ್ತೆ. ಯಾವತ್ತಾದರೂ ಕೆಂಪು ಜಲಪಾತವನ್ನು ನೋಡಿದ್ದೀರಾ? ಇದೇ ನೋಡಿ ಆ ಕೆಂಪು ಜಲಪಾತ. ಈ ರಕ್ತ ಕೆಂಪು ಬಣ್ಣದ ಈ ರಕ್ತ ಕೆಂಪು ಬಣ್ಣದ ಫಾಲ್ಸ್ ಟೇಲರ್ ಗ್ಲಾಸಿಯರ್ನಿಂದ ಲೇಕ್ ಬೊನ್ನಿಗೆ ಹರಿತದೆ. ಇದು ಹಿಮಾವೃತವಾದ ಪ್ರದೇಶವಾಗಿರುವುದರಿಂದ ಈ ಒಂದು ಫಾಲ್ಸ್ ಸುಂದರವಾಗಿ ಕಾಣುತ್ತೆ. ಇದರ ವಿಶಿಷ್ಟವೆನಿಸುವ ನೋಟ ಹಾಗೂ ಅದರ ಹಿಂದಿನ ನಿಗೂಢತೆ ಅಂಟಾರ್ಟಿಕದ ಅಂದವನ್ನ ಮತ್ತಷ್ಟು ಹೆಚ್ಚಿಸಿದೆ. ಒಂದು ಶತಮಾನಕ್ಕೂ ಮೊದಲೇ ಇದನ್ನ ಕಂಡುಹಿಡಿಯಲಾಗಿದ್ರೂ ಇಂದಿಗೂ ಇದು ತನ್ನ ಕುತೂಹಲವನ್ನ ಹಿಡಿದಿಟ್ಟುಕೊಂಡಿದೆ. ರಕ್ತ ಜಲಪಾತ ಕಂಡಿದ್ದು ಯಾವಾಗ? ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆಸ್ಟ್ರೇಲಿಯಾದ ಭೂವಿಜ್ಞಾನಿ ಥಾಮಸ್ ಗ್ರಿಫಿತ್ ಟ್ರೇಲರ್ ಅವರು ಟ್ರೇಲರ್ ಕಣಿವೆಯನ್ನ ಅನ್ವೇಷಿಸುತ್ತಾ ಹೊರಟಾಗ ಈ ವಿಚಿತ್ರವೆನಿಸುವ ದೃಶ್ಯವನ್ನ ಪತ್ತೆ ಮಾಡಿದ್ರು. ಇದು ಅವರು ನೋಡಿದ ಬೇರೆ ಯಾವುದೇ ಜಲಪಾತದಂತೆ ಇರಲಿಲ್ಲ. ಅವರು ವಿಶಾಲವಾದ ಹಿಮಾವೃತವಾದ ಭೂಮಿಯ ನಡುವೆ ಅವರು ರಕ್ತದಂತೆ ದಟ್ಟ ಕೆಂಪು ಬಣ್ಣದಲ್ಲಿ ನೀರಿನ ಹರಿವನ್ನು ನೋಡಿದರು. ಇದು ಅವರಿಗೆ ಜೀವನದಲ್ಲಿ ಎಂದೂ ಮರೆಯಲಾಗದ ದೃಶ್ಯ ಎನಿಸಿತ್ತು. ಜೊತೆಗೆ ಈ ಅನ್ವೇಷಣೆಯು ಅದರ ಅಸಾಮಾನ್ಯ ಬಣ್ಣದ ರಹಸ್ಯ ಮತ್ತು ಅದು ಎಲ್ಲಿಂದ ಬಂತು ಎಂಬುದನ್ನು ಕಂಡುಹಿಡಿಯಕ್ಕೆ ಶುರು ಮಾಡಿದರು. ನೀರಿನ ಬಣ್ಣ ಕೆಂಪು ಯಾಕೆ? ಈ ಜಲಪಾತದಲ್ಲೇಕೆ ರಕ್ತದಂಥ ಕೆಂಪು ನೀರು ಹರಿಯುತ್ತದೆ ಎಂಬುದನ್ನು ವಿಜ್ಞಾನಿಗಳಿಗೆ ವರ್ಷಗಳವರೆಗೂ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಮೊದಲಿಗೆ ಕೆಂಪು ಪಾಚಿ ನೀರಿನ ಬಣ್ಣಕ್ಕೆ ಕಾರಣ ಇರಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಮುಂದುವರೆದ ಸಂಶೋಧನೆ ಇದಕ್ಕೆ ಬೇರೆಯದೇ ಕಾರಣವನ್ನು ನೀಡಿತ್ತು. ಇತ್ತೀಚಿನ ವರದಿಯ ಪ್ರಕಾರ ಕೆಂಪು ಬಣ್ಣವು ಲಕ್ಷಾಂತರ ವರ್ಷಗಳಿಂದ ಹಿಮನದಿಯ ಅಡಿಯಲ್ಲಿ ಮುಚ್ಚಿ ಹೋಗಿರುವ ಕಬ್ಬಿಣದ ಸಮೃದ್ಧತೆಯಿಂದ ಬರುತ್ತಿರುವುದು ಎಂಬುದನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಈ ನೀರು ಭೂಮಿಯ ಮೇಲ್ಭಾಗವನ್ನ ತಲುಪಿ ಆಮ್ಲಜನಕದೊಂದಿಗೆ ಬೆರೆತಾಗ ಅದು ಆಕ್ಸಿಡೀಕರಣದ ಮೂಲಕ ಕೆಂಪಾಗಿ ಬದಲಾಗುತ್ತದೆ. ಅಂದಹಾಗೆ ಕಬ್ಬಿಣದ ತುಕ್ಕು ಹಿಡಿದಂತಹ ಪ್ರಕ್ರಿಯೆ ಈ ಜಲಪಾತದ ನೀರು ಕೆಂಪಾಗೋಕೆ ಕಾರಣ ಎನ್ನಲಾಗ್ತಾ ಇದೆ.
ಹಿಮಪಾತದ ಪರಿಸ್ಥಿತಿಯಲ್ಲಿ ನೀರು ಹೇಗೆ ಹರಿಯುತ್ತದೆ? ರಕ್ತ ಜಲಪಾತದ ಮತ್ತೊಂದು ವಿಶೇಷ ಎಂದರೆ ಅಂಟಾರ್ಟಿಕಾದ ತೀವ್ರ ಶೀತದ ನಡುವೆಯೂ ಈ ಜಲಪಾತದ ನೀರು ಮಾತ್ರ ದ್ರವ ರೂಪದಲ್ಲಿ ಉಳಿದಿರುತ್ತದೆ. ಅಂಟಾರ್ಟಿಕಾದಲ್ಲಿ ಸಾಮಾನ್ಯವಾಗಿ ತಾಪಮಾನವು ಮೈನಸ್ ಹತ್ತೊಂಬತ್ತು ಡಿಗ್ರಿ ಇಳಿದಿರುತ್ತದೆ. ಇದು ನೀರಿನ ಸಾಮಾನ್ಯ ಘನೀಕರಣ, ಅಂದ್ರೆ ನೀರನ್ನು ಗಟ್ಟಿ ಮಾಡುತ್ತೆ, ಹಿಮದಂತೆ ಮಾಡುತ್ತೆ. ಇಂತಹ ಸ್ಥಿತಿಯಲ್ಲಿ ನೀರು ಹರಿಯುವುದು ಅಸಾಧ್ಯವಾಗಿರುತ್ತದೆ. ಆದರೂ ಈ ರಕ್ತ ಜಲಪಾತ ಜಲರೂಪದಲ್ಲಿ ಇರುವುದು ವಿಸ್ಮಯವನ್ನ ಉಂಟು ಮಾಡಿದೆ. ಆದರೆ ಈ ವಿಸ್ಮಯಕ್ಕೂ ಎರಡು ಸಾವಿರದ ಮೂರರಲ್ಲಿ ಸಂಶೋಧಕರು ಕಾರಣವನ್ನ ಹುಡುಕಿದ್ದಾರೆ. ಈ ನೀರಿನಲ್ಲಿ ಸಮುದ್ರ ನೀರಿನಲ್ಲಿರುವ ಉಪ್ಪಿಗಿಂತಲೂ ಎರಡು ಪಟ್ಟು ಹೆಚ್ಚಿರ್ತದಂತೆ. ಸಮುದ್ರದಲ್ಲಿ ಏನು ನೀರಿರುತ್ತೆ ಅದರ ಎರಡು ಪಟ್ಟು ಉಪ್ಪಿರುತ್ತಂತೆ. ಹೆಚ್ಚು ಉಪ್ಪಿನ ಅಂಶ ಈ ನೀರನ್ನ ಮಂಜುಗಡ್ಡೆ ಆಗದಂತೆ ತಡೆಯುತ್ತಂತೆ. ಹೀಗಾಗಿ ಶೂನ್ಯಕ್ಕಿಂತ ಕಡಿಮೆ ತಾಪಮಾನದಲ್ಲಿಯೂ ಈ ರಕ್ತ ಜಲಪಾತವು ದ್ರವ ರೂಪದಲ್ಲಿ ಹರಿಯುತ್ತದೆ. ಕೆಂಪು ನೀರಿನಲ್ಲಿ ಸೂಕ್ಷ್ಮ ಜೀವಿಗಳ ವಾಸ. ಈ ಕೆಂಪು ಜಲಪಾತವು ಅನೇಕ ಸಣ್ಣ ಜೀವಿಗಳಿಗೂ ನೆಲೆಯಾಗಿದೆ. ಹಿಮನದಿಯ ಆಳದಲ್ಲಿ ನೀರಿನ ಸೂರ್ಯನ ಬೆಳಕು ಅಥವಾ ಆಮ್ಲಜನಕವಿಲ್ಲದ ಸ್ಥಳದಲ್ಲಿ ಬ್ಯಾಕ್ಟೀರಿಯಾದ ವಿಶಿಷ್ಟ ಸಮುದಾಯವಿದೆಯಂತೆ. ಈ ನೀರಿನಲ್ಲೂ ಕೂಡ ಬ್ಯಾಕ್ಟೀರಿಯಾ ಇದ್ದು ಸಾಕಷ್ಟು ಕುತೂಹಲಕ್ಕೂ ಕಾರಣ ಆಗಿದೆ. ಹೀಗೆ ನಮ್ಮ ಜಗತ್ತಿನ ಮೇಲೆ ಇಂತಹ ಸಾಕಷ್ಟು ವಿಸ್ಮಯಗಳಿವೆ. ಹೀಗೆ ನಮ್ಮ ಜಗತ್ತಿನಲ್ಲಿ ಸಾಕಷ್ಟು ವಿಸ್ಮಯಗಳಿವೆ. ಅದನ್ನು ತಿಳಿಯೋಕೆ ಯಾವಾಗಲೂ Suddiyaanaವನ್ನ ನೋಡ್ತಾ ಇರಿ. ನಮಸ್ಕಾರ.